ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಟಿಬೆಟ್ ಯೋಗಿ ಮಿಲಾರೇಪಾ ಚರಿತ್ರೆ ಅಧ್ಯಾಯ 9 ಮಾತೃದರ್ಶನ. ಎಷ್ಟೋ ಬೆಟ್ಟಗಳ ಮಧ್ಯದ ಕಡಿದಾದ ಹಾದಿಯಲ್ಲಿ ನಾನು ಪ್ರಯಾಣಿಸಿದ ಕಡೆಯ ಬೆಟ್ಟದ ಹಾದಿಯನ್ನು ದಾಟುತ್ತಿದ್ದಂತೆಯೇ ದೂರದಲ್ಲಿ ನಮ್ಮ ಮನೆ ಕಾಣಿಸುತ್ತಿತ್ತು. ಅಲ್ಲಿಯೇ ನನಗೆ ಕೆಲವು ಆಡು ಕಾಯುವವರು ಕಾಣಿಸಿದ್ದಂತೆಯೇ ನಾನು ಬೇರೆ ದೇಶದಿಂದ ಬಂದವನಂತೆ ನಟನೆ ಮಾಡುತ್ತಾ ದೂರದಲ್ಲಿ ಕಾಣುತ್ತಿದ್ದ ಊರಿನ ವಿವಿಧ ಸ್ಥಳಗಳ ಬಗ್ಗೆ, ಯಾವ ಯಾವ ಮನೆಯಲ್ಲಿ ಯಾರು ಯಾರು ಇದ್ದಾರೆ ಎಂದು ಕೇಳುತ್ತಾ ಆ 4-8 ಮನೆ ಯಾರದು ಎಂದು ಕೇಳಿದನು. ಆಗ ಆಡು ಕಾಯುವವ ವಿಷಾದ ಕೂಡಿದ ನಗೆಯಿಂದ ಈಗದರಲ್ಲಿ ದೆವ್ವಗಳಿವೆ ಎಂದನು. ಯಾಕೆ, ಆ ಮನೆಯಲ್ಲಿ ಮೊದಲು ವಾಸ ಮಾಡುತ್ತಿದ್ದವರ ಏನಾದರು ಎಂದು ನಾನು ಕೇಳಲು ಅವನು ನಮ್ಮ ಪೂರ್ವ ಚರಿತ್ರೆಯನ್ನೆಲ್ಲ ಹೇಳಿ, ಅವನ ಆ ಮಾಂತ್ರಿಕನ ಶಕ್ತಿಗಳೆಂದರೆ ಈಗಲೂ ನಮಗೆ ಭಯ. ಅವನ ಮನೆಯತ್ತ ನೋಡುವುದಕ್ಕೂ ಸಹ ನನಗೆ ಧೈರ್ಯವೇ ಸಾಲದು. ಇನ್ನು ಆ ಮನೆಯನ್ನು ಸಮೀಪಿಸಲು ಎಷ್ಟು ಭಯವೋ ಹೇಳಲಸದಳವಾದ ವಿಷಯ. ಅವನ ತಾಯಿಯ ಶರೀರವು ಇನ್ನೂ ಆ ಮನೆಯಲ್ಲೇ ಇರಬೇಕು. ಆಕೆ ಅಲ್ಲಿಯೇ ಸತ್ತು ಹೋದಳು. ಅವನ ಸೋದರಿಯಾದರೆ ಭಿಕ್ಷೆ ಎತ್ತುತ್ತಾ ಹೊರಟು ಹೋದಳು. ಆ ತರುವಾಯ ಆಕೆ ಯಾರಿಗೂ ಕಾಣಿಸಲಿಲ್ಲ. ಬಹುಶಃ ಆ ಗಂಡು ಮಗನೂ ಸಹ ಸತ್ತು ಹೋಗಿರಬಹುದು. ಬಹಳ ಕಾಲದಿಂದಲೂ ಈ ಪ್ರಾಂತದಲ್ಲಿ ಅವನ ಬಗ್ಗೆ ಯಾವ ಸುದ್ದಿಯೂ ಇಲ್ಲ. ನಿನಗೆ ಆ ಮನೆಯೊಳಗೆ ಹೋಗಲು ಧೈರ್ಯವಿದ್ದರೆ ಅಲ್ಲಿ ಕೆಲವು ಪುಸ್ತಕಗಳು ನಿನಗೆ ಸಿಗಬಹುದು ಎಂದನು. ನೀನು ಹೇಳಿದ್ದೆಲ್ಲವೂ ನಡೆದು ಎಷ್ಟು ಕಾಲವಾಗಿರಬಹುದು ಎಂದು ಕೇಳಲು ಅವನು, ಅವನ ತಾಯಿ ಸುಮಾರು 8 ವರ್ಷಗಳ ಹಿಂದೆಯೇ ಸತ್ತು ಹೋದಳು. ಆ ಆಲಿಕಲ್ಲಿನ ಮಳೆ ನಾನು ಚಿಕ್ಕಂದಿನಲ್ಲಿದ್ದಾಗ ಚಮತ್ಕಾರ ನಡೆದಂತೆ ಜ್ಞಾಪಕವಿದೆ. ಮಿಕ್ಕ ವಿಷಯಗಳೆಲ್ಲವನ್ನೂ ಎಳೆ ಎಳೆಯಾಗಿ ಕಥೆಗಳಂತೆ ಹೇಳುತ್ತಿರಲು ಕೇಳುವುದು ಬಿಟ್ಟರೆ ನನಗೆ ಹೆಚ್ಚೇನೂ ತಿಳಿದಿರಲಿಲ್ಲ ಎಂದನು. ಅವನು ಹೇಳುವುದನ್ನು ಕೇಳಿ ನನಗೆ ಧೈರ್ಯ ಬಂದಿತು. ಪ್ರಸಂಗವಶಾತ್ ನಾನು ಯಾರೆಂದು ತಿಳಿದರೂ ನನ್ನ ಸುದ್ದಿಗೆ ಬರಲು ಯಾರೂ ಸಾಹಸ ಮಾಡರು. ಆದರೆ ತಾಯಿ ಸತ್ತಳೆಂದು ಮತ್ತು ತನ್ನ ತಂಗಿ ಕಾಣದೆ ಹೋದಳೆಂದು ಕೇಳಿದಾಗ ನನಗೆ ಅತೀವ ದುಃಖವಾಯಿತು. ಸಮೀಪದಲ್ಲಿಯೇ ಇದ್ದ ತೋಪಿನಲ್ಲಿ ಸೂರ್ಯಾಸ್ತವಾಗುವವರೆಗೂ ತಲೆಮರೆಸಿಕೊಂಡಿದ್ದು ದುಃಖಿಸುತ್ತಲೇ ಇದ್ದನು. ಕತ್ತಲಾಗುತ್ತಿದ್ದಂತೆಯೇ ನಾನು ಗ್ರಾಮದೊಳಗೆ ಹೋದನು. ಕನಸಿನಲ್ಲಿ ಹೇಗೆ ಕಂಡಿತೋ ಸರಿಯಾಗಿ ಹಾಗೆಯೇ ಇತ್ತು ನಮ್ಮ ಮನೆ. ಒಂದು ಕಾಲದಲ್ಲಿ ಗ್ರಾಮದಲ್ಲೆಲ್ಲ ವೈಭವೋಪೇತವಾಗಿದ್ದ ಆ ಭವನವು ಆ ದಿನಗಳಲ್ಲಿ ಸಂಪೂರ್ಣವಾಗಿ ಶಿಥಿಲವಾಗಿತ್ತು. ಒಳಗೆ ಹೋಗಿ ನೋಡಲು ಮುರಿದ ಮೇಲ್ಛಾವಣಿಯಿಂದ ನೀರು ಸುರಿತಿದ್ದರಿಂದ ಮತ್ತು ಧೂಳು ಬಿದ್ದ ಕಾರಣ ನನ್ನ ಪುಸ್ತಕಗಳ ಮೇಲೆ ಪಾಚಿ ಬೆಳೆದು ಎಲೆ ಹಸಿರು ಬಣ್ಣಕ್ಕೆ ತಿರುಗಿದ್ದವು.
ಅಲಮಾರಿಯು ಪಕ್ಷಿಗಳ ಗೂಡಾಗಿದ್ದವು. ಮನೆಯೆಲ್ಲವೂ ಇಲಿಗಳಿಂದ ತುಂಬಿ ಎಲ್ಲಿ ನೋಡಿದರೂ ಹಾಳುಬಿದ್ದ ಚಿಹ್ನೆಗಳೇ ಕಾಣುತ್ತಲಿದ್ದವು. ಆ ಅಂಧಕಾರದಲ್ಲಿ ಚಂದ್ರನ ಬೆಳಕಿನ ಸಹಾಯದಿಂದ ನಾಲ್ಕಾರು ಜನ ಕುಳಿತುಕೊಳ್ಳುವ ದೊಡ್ಡ ಹಾಲಿನೊಳಕ್ಕೆ ಹೋದೆನು. ನೆಲವೆಲ್ಲವೂ ಹಾಳಾಗಿತ್ತು. ಇದೇನಿದು? ಮನೆ ಮಧ್ಯದಲ್ಲಿ ಮಣ್ಣಿನ ಗಡ್ಡೆಯೊಂದು ಸವರಿದೆನು. ಕೈಗಳಿಗೆ ಮೂಳೆಗಳು ತಾಕಿದವು. ತಕ್ಷಣವೇ ನನಗರ್ಥವಾಗಿ ಹೋಯಿತು. ಇದೇನಿದು? ಮನೆಯ ಮಧ್ಯದಲ್ಲಿ ಮಣ್ಣಿನ ಗಡ್ಡೆಯೊಂದು ಸವರಿದೆನು. ಕೈಗಳಿಗೆ ಮೂಳೆಗಳು ತಾಕಿದವು. ತಕ್ಷಣವೇ ನನಗರ್ಥವಾಗಿ ಹೋಯಿತು. ಅವು ನಮ್ಮ ತಾಯಿಗೆ ಸಂಬಂಧಪಟ್ಟ ಕಟ್ಟಕಡೆಯದಾಗಿ ಮಿಕ್ಕ ಅವಶೇಷಗಳಾಗಿದ್ದವು. ಆಕೆಯ ಮೇಲೆ ನನಗಿದ್ದ ಪ್ರೀತಿಯ ಮಹಾಘೋರ ಪ್ರಚಂಡವಾಗಿ ಎದ್ದು ನನ್ನ ಭಾವನೆಗಳಿಗೆ ಕಟ್ಟೆ ಒಡೆದು ನನ್ನ ತಾಯಿಯೊಡನೆ ಇದ್ದ ಆ ದಿನಗಳೆಲ್ಲ ಒಮ್ಮೆಗೆ ಜ್ಞಾಪಕಕ್ಕೆ ಬಂದು ಒಮ್ಮೆಯಾದರೂ ಆಕೆಯನ್ನು ನೋಡಲಾಗದೆ ಹೋದೆನೆ ಎಂಬ ವೇದನೆ ಹೆಚ್ಚಾಗಿ ಸ್ಪೃಹೆ ತಪ್ಪಿ ಬಿದ್ದುಬಿಟ್ಟೆನು ಎನ್ನುವಂತಾಯಿತು. ಆದರೆ ಸಕಾಲದಲ್ಲಿ ನನ್ನ ಗುರುಗಳು ಬೋಧಿಸಿದ್ದೆಲ್ಲವೂ ಗುರ್ತಿಗೆ ಬಂದವು. ಗಟ್ಟಿ ಮನಸ್ಸು ಮಾಡಿಕೊಂಡು ಆ ಮೂಳೆಗಳ ಗುಪ್ಪೆಯ ಮೇಲೆಯೇ ತಲೆಯಿಟ್ಟು ಮಲಗಿಕೊಂಡು ಹಾಗೆಯೇ ಧ್ಯಾನದೊಳಕ್ಕೆ ಹೋದೆನು. ಆ ಧ್ಯಾನ ಸ್ಥಿತಿಯಲ್ಲಿ ಬೇರೆ ಲೋಕದಲ್ಲಿದ್ದ ನಮ್ಮಮ್ಮನ ಆತ್ಮದೊಂದಿಗೆ ಮಾತಾಡಿದೆನು. ನಮ್ಮ ಕುಲದೇವತೆಗಳನ್ನು ನೋಡಬಲ್ಲೆನಾದೆನು. ಹಾಗೆ ನನ್ನ ಯೋಗ ಶಕ್ತಿಯಿಂದ ನಮ್ಮ ತಾಯಿ ತಂದೆಯರ ಆತ್ಮದ ಪರಿಸ್ಥಿತಿಯನ್ನು ಗಮನಿಸಿದ ಅನಂತರ ಈಗಲಾದರೂ ಅವ್ಯಾಹತವಾಗಿ ತಿರುಗುವ ಜನನ ಮರಣಗಳ ಚಕ್ರದಿಂದ ಅವರನ್ನು ನನ್ನ ಶಕ್ತಿಯಿಂದ ರಕ್ಷಿಸಲು ಸಾಧ್ಯವೆಂಬುದನ್ನು ಗುರುತಿಸಿದೆನು. ಹೀಗೆ ಒಂದು ವಾರ ಕಾಲ ಧ್ಯಾನ ಸ್ಥಿತಿಯಲ್ಲಿ ಇದ್ದು ಬಾಹ್ಯ ಸ್ಮೃತಿ ಬಂದಾಗ ಈ ಲೌಕಿಕ ಜೀವನ ಎಷ್ಟು ವ್ಯರ್ಥವೋ ಅಶಾಶ್ವತವೋ ಎಂಬುದು ನನ್ನ ಹೃದಯದಲ್ಲಿ ದೃಢವಾಗಿ ನಾಟಿತು. ಜೀವನೋಪಾದಿಗಾಗಿ ಯಾವುದರಾದರೊಂದು ವೃತ್ತಿಯನ್ನು ಮಾಡಬೇಕು ಎಂಬ ಬಯಕೆ ಲವಲೇಶವೂ ನನ್ನಲ್ಲಿ ಇಲ್ಲದಂತಾಯಿತು. ನಮ್ಮ ಅಮ್ಮನ ಜ್ಞಾಪಕಾರ್ಥಕವಾಗಿ ಉಳಿದ ಆಸ್ತಿಯನ್ನು ನಮ್ಮ ವಂಶದ ಪುರೋಹಿತರಿಗೆ ಒಪ್ಪಿಸಿ ಅಸ್ಥಿಯನ್ನು ಸಮಾಧಿ ಮಾಡಿದುದರ ಪ್ರತಿಫಲವಾಗಿ ನಮ್ಮ ಮನೆಯಲ್ಲಿ ಉಳಿದುಕೊಂಡ ಕೆಲವು ಪುಸ್ತಕಗಳನ್ನು ಅವರಿಗೀಯಬೇಕು ಎಂದು ನಿರ್ಣಯಿಸಿದೆನು. ಕಾರಣಾಂತರದಿಂದ ಪಾಮರ ಜೀವನದ ಬಗ್ಗೆ ನನ್ನಲ್ಲೆಲ್ಲಾದರೂ ವ್ಯಾಮೋಹ ಉಂಟಾದರೆ ಆತ್ಮಹತ್ಯೆಗಾದರೂ ಸಿದ್ಧನಾದೆನು. ಆದರೆ ಮೋಕ್ಷ ಪಡೆಯಬೇಕು ಎಂಬ ನನ್ನ ಲಕ್ಷ್ಯದಿಂದ ಹಿಂತಿರುಗಬಾರದೆಂದು ದೃಢವಾಗಿ ನಿರ್ಣಯಿಸಿಕೊಂಡೆನು. ನನ್ನ ಪುಸ್ತಕಗಳು ಯಾವ ಸ್ಥಿತಿಯಲ್ಲಿವೆಯೋ ಎಂದು ಪರೀಕ್ಷಿಸಿ ನೋಡಲು ಹೊರ ಬದಿಯ ರೊಟ್ಟುಗಳು ಹಾಳಾಗಿದ್ದರೂ.
ಒಳಗಿನ ಅಕ್ಷರಗಳು ಮಾತ್ರ ಚೆನ್ನಾಗಿ ಇದ್ದವು. ಪುಸ್ತಕಗಳನ್ನು ಮೂಟೆಕಟ್ಟಿ ಭುಜದ ಮೇಲೆ ಇಟ್ಟುಕೊಂಡು ನಮ್ಮ ಅಮ್ಮನ ಅಸ್ಥಿಪಂಜರವನ್ನು ಕೈಯಲ್ಲಿ ಹಿಡಿದು ನಮ್ಮ ಕುಟುಂಬದ ಪುರೋಹಿತರನ್ನು ಹುಡುಕುತ್ತಾ ಹೋಗುತ್ತಿರಲು, ಈ ಜೀವನವೆಷ್ಟು ಕ್ಷಣಿಕವೋ ಮತ್ತು ಯಾವುದು ಎಲ್ಲರಿಂದಲೂ ಒಳ್ಳೆಯದೆಂದು ಎಣಿಸಲ್ಪಟ್ಟುತ್ತೆಯೋ ಅವೆಲ್ಲವೂ ಎಷ್ಟು ತುಚ್ಛವಾದವುಗಳೆಂಬುದು ನನಗೆ ನಾನೇ ಆತ್ಮಬೋಧೆ ಮಾಡಿಕೊಳ್ಳುತ್ತಲೂ ತತ್ವಪದಗಳನ್ನು ಹಾಡಿಕೊಳ್ಳುತ್ತಲೂ ಮುಂದೆ ಸಾಗಿದೆನು. ಮಾನವ ಸಂಚಾರಕ್ಕೆ ದೂರವಾದ ಪ್ರಾಂತಗಳಲ್ಲಿ ಧ್ಯಾನ ಮಾಡುತ್ತಾ ತಿಳಿದ ಸತ್ಯವನ್ನು ಅನುಭವಕ್ಕೆ ತಂದುಕೊಳ್ಳಬೇಕೆಂಬ ವಿಷಯವನ್ನು ಹೃದಯಾರೆ ಮತ್ತೊಮ್ಮೆ ದೃಢಪಡಿಸಿಕೊಳ್ಳುತ್ತಾ ಪುರೋಹಿತರ ಮನೆ ಸೇರಲು ಅವರು ಕೆಲ ಕಾಲಕ್ಕೆ ಮುಂಚೆಯೇ ತೀರಿಕೊಂಡರೆಂಬ ವಿಷಯ ತಿಳಿಯಿತು. ಆದರೆ ಅವರ ಮಗನೊಬ್ಬನಿದ್ದನು. ನಾನು ಬಂದ ಕಾರ್ಯ ತಿಳಿದುಕೊಂಡು ನಮ್ಮಮ್ಮನ ಅಸ್ಥಿ ಸಂಸ್ಕಾರ ಕಾರ್ಯವನ್ನು ತಾನು ನೋಡಿಕೊಳ್ಳುತ್ತೇನೆ ಎಂದು ಅಭಯವಿತ್ತನು. ಅದಕ್ಕೆ ಪ್ರತಿಯಾಗಿ ನನ್ನ ಪುಸ್ತಕಗಳನ್ನು ನೀಡುತ್ತೇನೆ ಎಂದರೆ ನನ್ನ ವಸ್ತುಗಳು ಏನಾದರೂ ಮುಟ್ಟಿಕೊಂಡರೆ ನನ್ನ ಶಾಪವೂ ಅವನಿಗೆ ಬರುತ್ತದೆ ಎಂದು ಅವನು ಮೊದಲು ಹೆದರಿದನು. ನಾನು ಅಂಥದ್ದೇನೂ ಆಗದೆಂದು ಅಭಯವೀಯಲು ಅವನು ಆ ಪುಸ್ತಕಗಳನ್ನು ತೆಗೆದುಕೊಂಡನು. ನನಗೆ ಯಾರೊಂದಿಗೂ ಮಾತನಾಡಲು ಸಮಯವಿಲ್ಲವೆಂದು ನಾನು ತಕ್ಷಣ ಹೋಗಬೇಕೆಂದು ಹೇಳಿ ನಮ್ಮಮ್ಮನನ್ನು ಸಮಾಧಿ ಮಾಡಲಕ್ಕಾಗಿ ನೆರವೇರಿಸಬೇಕಾದ ಕ್ರಿಯೆಗಳೆಲ್ಲವನ್ನೂ ನಾವಿಬ್ಬರೂ ಸೇರಿ ಪೂರ್ಣಗೊಳಿಸಿದೆವು. ಆ ಕಾರ್ಯಕ್ರಮ ಪೂರ್ಣಗೊಂಡ ತರುವಾಯ ನಡೆದ ವೃತ್ತಾಂತವೆಲ್ಲವನ್ನೂ ತನಗೆ ತಿಳಿಸಿಕೊಡುತ್ತಾ ಸ್ವಲ್ಪ ಕಾಲ ತನ್ನೊಂದಿಗಿರಬೇಕೆಂದು ಕೇಳಿಕೊಂಡನು. ನಾನು ತಕ್ಷಣ ಹೊರಡಬೇಕು ಎಂದು ಹೇಳಲು ಆ ರಾತ್ರಿಯಾದರೂ ತನ್ನ ಮನೆಯಲ್ಲಿ ಉಳಿದುಕೊಳ್ಳಬೇಕೆಂದು, ಹೇಗೋ ನಾನು ತಪಸ್ಸು ಮಾಡಲಕ್ಕಾಗಿ ಹೋಗುತ್ತಿದ್ದೇನಾದ್ದರಿಂದ ಕೆಲ ಕಾಲಕ್ಕೆ ಸರಿಹೋಗುವಷ್ಟು ಆಹಾರವನ್ನು ಶೇಖರಿಸಿ ಕೊಡುತ್ತೇನೆ ಎಂದು ಕೇಳಿಕೊಳ್ಳಲು ನಾನದಕ್ಕೆ ಮಾತ್ರ ಅಂಗೀಕರಿಸಿದೆನು. ಮೊದಲು ಮೊದಲು ಕ್ಷುದ್ರ ಮಂತ್ರೋಪಾಸಕನಾದ ನಾನು ಹೇಗೆ ಜೀವನವನ್ನೇ ಪೂರ್ಣವಾಗಿ ಬದಲಾಯಿಸಿಕೊಂಡು ಇಂತಹ ಉತ್ತಮ ಸಾಧಕನಾದೆನೋ ಎಂದು ಅವನು ಆಶ್ಚರ್ಯಚಕಿತನಾದನು. ಆಧ್ಯಾತ್ಮ ಜೀವನದಲ್ಲಿ ನನಗೆ ಎಂತಹ ಗುರುವು ದೊರೆತರೆಂಬುದು ಅವನು ಕೇಳಲು ಮಾರ್ಪಾರವರೊಂದಿಗೆ ನನಗುಳ್ಳ ಅನುಭವಗಳಲ್ಲಿ ಕೆಲವನ್ನು ಅವನಿಗೆ ಹೇಳಿ ಪರಿಪೂರ್ಣತೆಯನ್ನೀಯಬಲ್ಲ ಆ ಕಡೆಯ ಉಪದೇಶವನ್ನೂ ಸಹ ನಾನೇ ಹೇಗೆ ಪಡೆದೆನೋ ವಿವರವಾಗಿ ಹೇಳಿದೆನು. ಜಯ ಸಾಧಿಸಿದ ನನ್ನನ್ನು ಅವನು ಅಭಿನಂದಿಸುತ್ತಾ ನನ್ನ ಮನೆಯನ್ನು ಸರಿಮಾಡಿಕೊಳ್ಳಬೇಕು ಎಂದು ನನಗೆಂದು ಚಿಕ್ಕ ವಯಸ್ಸಿನಲ್ಲಿ ನಿಶ್ಚಯಿಸಲ್ಪಟ್ಟ ಜೆ.ಸಿ.
ಎಂಬ ವಧು ಆ ನಿಶ್ಚಿತಾರ್ಥವನ್ನೇ ನಂಬಿಕೊಂಡು ಇನ್ನೂ ಯಾರನ್ನೂ ಮದುವೆಯಾಗದೇ ಇರುವಳಾದ್ದರಿಂದ ಅವಳನ್ನು ನಾನು ವಿವಾಹವಾಗಿ ಗೃಹಸ್ಥಾಶ್ರಮ ಸ್ವೀಕರಿಸಿ ಅಲ್ಲಿಯೇ ಗುರುವಾಗಿ ಜೀವನ ನಡೆಸಬೇಕೆಂದು ಸಲಹೆಯಿತ್ತರು. ಆದರೆ ನನ್ನ ಗುರುಗಳಾದ ಮಾರ್ಪಾರವರು ವಿವಾಹ ಮಾಡಿಕೊಂಡಿದ್ದೇ ಬೇರೆ ಕಾರಣಕ್ಕಾಗಿ. ಈ ಲೋಕದಲ್ಲುಳ್ಳ ಸತ್ಯಾನ್ವೇಷಕರಿಗೆ ಸಹಕರಿಸಲೊಸಗವೇ ಅವರು ಗೃಹಸ್ಥಾಶ್ರಮ ಸ್ವೀಕರಿಸಿದರು. ಅವರು ಸಾಧಿಸಿದ ಆಧ್ಯಾತ್ಮ ಸಿದ್ಧಿಯನ್ನು ನಾನು ಸಾಧಿಸದೆಯೇ ಕೇವಲ ವಿವಾಹದ ವಿಷಯದಲ್ಲಿ ಮಾತ್ರವೇ ನಾನವರನ್ನು ಅನುಕರಿಸಿದರೆ ಜಿಗಿಯುವುದರಲ್ಲಿ ಮೇಲವು ಸಿಂಹವನ್ನನುಕರಿಸಿದರೆ ಹೇಗಿರುತ್ತದೆಯೋ ನನ್ನ ಪಾಡು ಹಾಗೆಯೇ ಇರುತ್ತದೆ. ಅವರು ಸಾಧಿಸಿದ ಆಧ್ಯಾತ್ಮ ಸಿದ್ಧಿಯನ್ನು ನಾನು ಸಾಧಿಸದೆಯೇ ಕೇವಲ ವಿವಾಹದ ವಿಷಯದಲ್ಲಿ ಮಾತ್ರವೇ ನಾನವರನ್ನು ಅನುಕರಿಸಿದರೆ ಜಿಗಿಯುವುದರಲ್ಲಿ ಮೊಲವು ಸಿಂಹವನ್ನನುಕರಿಸಿದರೆ ಹೇಗಿರುತ್ತದೆಯೋ ನನ್ನ ಪಾಡು ಹಾಗೆಯೇ ಇರುತ್ತದೆ. ಈ ಲೌಕಿಕ ಮೌಲ್ಯಗಳನ್ನು ಲೆಕ್ಕಿಡದೆ ಏಕಾಂತವಾಸದಲ್ಲಿ ಧ್ಯಾನ ಮಾಡುವುದೇ ನನ್ನ ಲಕ್ಷ್ಯವಾಗಿದೆ. ನನ್ನ ಗುರುವಿನ ಆಜ್ಞೆಯೂ ಇದೇ. ಆದ್ದರಿಂದ ನಾನು ಹಾಗೆಯೇ ಆಚರಿಸಬೇಕು, ಹಾಗೆಯೇ ಜೀವಿಸಲೂಬೇಕು. ಹಾಗೆ ಮಾಡುವುದರಿಂದ ಮಾತ್ರವೇ ನನ್ನ ತಾಯಿ ತಂದೆಯರನ್ನು ನಾನು ಕಾಪಾಡಿಕೊಳ್ಳುವುದೇ ಅಲ್ಲದೆ ಬೇರೆ ಜೀವರಾಶಿಗಳಿಗೂ ನಾನು ಶ್ರೇಯಸ್ಸನ್ನು ಉಂಟು ಮಾಡಿದವನಾಗುತ್ತೇನೆ. ವಂಶಪಾರಂಪರ್ಯವಾಗಿ ಬಂದ ಈ ಮನೆ ಹೀಗೆ ನಾಶನಗೊಳ್ಳುವುದು, ನನ್ನ ಸರ್ವಸ್ವವು ಹೀಗೆ ದೂರವಾಗಿ ಹೋಗುವುದನ್ನು ನೋಡಿದ ಬಳಿಕೆ ಲೌಕಿಕವಾದ ಸಿರಿ ಸಂಪತ್ತುಗಳು ಕ್ಷಣಭಂಗುರವೇ ಎಂಬ ವಿಚಾರವು ನನ್ನ ಮನಸ್ಸಿನಾಳದಲ್ಲಿ ನಾಟಿಕೊಂಡಿದೆ. ಈಗ ಅದೆಂತಹ ವಿಘ್ನಗಳೆದುರಾದರೂ ಸರಿ, ನನ್ನ ನಿರ್ಣಯವನ್ನು ಬದಲಾಯಿಸಿಕೊಳ್ಳಲಾರನು. ಆಹಾರ ದೊರಕದಿದ್ದರೂ ಸರಿ, ಅವರ ಆಜ್ಞೆಯನ್ನು ಶಿರಸಾ ವಹಿಸುತ್ತಲೇ ಇದ್ದೇನೆ. ಪುರೋಹಿತರಿಗೆ ಆ ವಿಷಯಗಳನ್ನು ಹೇಳುತ್ತಾ ಇರಲು ನನ್ನ ಮನ ತುಂಬಿ ಬಂದು ಆಶುವಾಗಿ ನನ್ನ ಬಾಯಿಂದ ಹಾಡುಗಳು ಬರಲಾರಂಭಿಸಿದವು. ಆ ತತ್ವಗಳನ್ನು ಮೊದಲು ಗುರುಸ್ತುತಿಯಿಂದ ಪ್ರಾರಂಭಿಸಿದೆನು. ಈ ಲೌಕಿಕ ಜೀವನದಲ್ಲಿ ಸಿಕ್ಕಿಕೊಳ್ಳದಂತೆ ಪಾರುಮಾಡಿರೆಂದು ಗುರುಗಳನ್ನು ಪ್ರಾರ್ಥಿಸಿ, ಎಲ್ಲವೂ ಮಿಥ್ಯೆ ಮಾತ್ರವೇ ಎಂದು ಇನ್ನ ಮೇಲೆ ಧ್ಯಾನಪರವಾದ ಜೀವನವನ್ನು ಅವಲಂಬಿಸಿಕೊಂಡು ಅದಕ್ಕೆ ಅಂಕಿತನಾಗುತ್ತೇನೆಂದು ಹಾಡಿದೆನು. ನನ್ನ ಹಾಡು ಕೇಳಿದ ಪುರೋಹಿತರು ಮತ್ತು ಅವರ ಪತ್ನಿಯೂ ಸಹ ಭಾವಪರವಶರಾದರು. ಆಗಲೇ ಮತ್ತೆ ಮತ್ತೆ ಧ್ಯಾನ ಜೀವನಕ್ಕೆ ಅಂಕಿತನಾಗಬೇಕೆಂಬ ನಿರ್ಧಾರವನ್ನು ಮನಸ್ಸಿಗೆ ಬೋಧಗೈದುಕೊಂಡೆನು. ಈ ಲೌಕಿಕ ಸುಖಗಳ ಬಗ್ಗೆ ಯೋಚನೆಯನ್ನು ಸಹ ಮಾಡಬಾರದೆಂದು ನಿಶ್ಚಯಿಸಿಕೊಂಡೆನು. ಓ ರೆಂಚುಂಗ್ ಮತ್ತು ಶಿಷ್ಯರುಗಳೇ, ನಾನು ಮಾಡಿಕೊಂಡ ಈ ನಿರ್ಣಯದ ಬಗ್ಗೆ ಎಂದಿಗೂ ಪಶ್ಚಾತ್ತಾಪ ಪಡಲಿಲ್ಲವೆಂಬುದು ಮಾತ್ರ ನಾನು ಯಾವಾಗಲೂ ಹೇಳಬಲ್ಲೆನು. ಲೌಕಿಕ ಲಕ್ಷ್ಯಗಳಿಗಾಗಲಿ, ಲೌಕಿಕ ಆಶೆಗಳನ್ನು ನೆರವೇರಿಸಿಕೊಳ್ಳಕ್ಕಾಗಲಿ ನಾನು ಜೀವಿಸಿದ್ದಿದ್ದರೆ ಚೆನ್ನಾಗಿರುತ್ತಿತ್ತೇನೋ ಎಂದು ಆ ತರುವಾಯ ನನಗೆಂದೂ ಅನಿಸಲಿಲ್ಲ. ಜೈ ಸಾಯಿ ಮಾಸ್ಟರ್.